KCCC ಅಂದರೆ ಕನ್ನಡ Content Creator Centre ಅಂತ. ಯೂಶಲಿ ಕಂಟೆಂಟ್ ಕ್ರಿಯೇಟರ್ಸ್ನ ತುಂಬಾ ನೋಡ್ತಿರ್ತೀವಿ, ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಸೆಂಟರಲ್ಲಿ ಏನು ಮಾಡ್ತಾರೆ ಅಂದರೆ, ಯಾವ ಒಬ್ಬ ಕಂಟೆಂಟ್ ಕ್ರಿಯೇಟರ್ ತುಂಬ ಚೆನ್ನಾಗಿ ಜನರಿಗೆ ಪೋರ್ಟ್ರೇ ಮಾಡ್ತಿದ್ದಾರೆ ಒಂದು ಒಳ್ಳೆ ವಿಷಯಗಳನ್ನ, ಜೊತೆಗೆ ಏನು ಸೊಸೈಟಿಗೆ ಒಳ್ಳೆ ಒಳ್ಳೆ ವಿಷಯಗಳನ್ನ ತಲುಪಿಸೋದಾಗಿರ್ಬೋದು, ಯಾರು ಕಂಟೆಂಟ್ ಪ್ರಾಪರಾಗಿ ಕೊಡ್ತಿದ್ದಾರೆ, ಒಬ್ರನ್ನ ಬೆಳೆಸೋದ್ರಲ್ಲಾಗಿರ್ಬೋದು, ಒಬ್ರಿಗೆ ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಾಗಿರ್ಬೋದು, ಪ್ರತಿಯೊಬ್ಬರಿಗೂ ಏನೆಲ್ಲ ಸಹಾಯ ಮಾಡ್ತಿದ್ದಾರೋ ಕಂಟೆಂಟ್ ಕ್ರಿಯೇಟರ್ಸ್ ಅವ್ರನ್ನ ಕರೆದು ಜೊತೆಗೆ ಅವ್ರಿಗೆ ಸಹಾಯ ಮಾಡುವಂಥ ಸಂಸ್ಥೆನೇ ಕನ್ನಡ Content Creator Centre. So ಅಲ್ಲೇ ಬರ್ದಿದೆ ಕನ್ನಡ plus Karnataka equal to grow together. ಅಂದರೆ ಕನ್ನಡದವರು ಮತ್ತು ಕರ್ನಾಟಕದಲ್ಲಿ ಎಲ್ಲ ಕಂಟೆಂಟ್ಗಳನ್ನು ಕೂಡ ಕ್ರಿಯೇಟ್ ಮಾಡೋರು ಎಲ್ಲರೂ ಒಟ್ಟಿಗೆ ಬೆಳಿಬೇಕು ಅನ್ನೋದು ಇವರ ಒಂದು ಸ್ಲೋಗನ್ ಆಗಿದೆ. ಆ್ಯಂಡ್ ಡೆಫಿನೆಟ್ಲಿ ನನಗೆ ಈ ಸಂಸ್ಥೆಯ ಫೌಂಡರ್ ಆದಂಥ ಅರುಣ್ ಅವರು ತುಂಬಾನೇ ಪರಿಚಯ, ಜೊತೆಗೆ ಒಬ್ಬ ಒಳ್ಳೆ ಫ್ರೆಂಡ್ ಕೂಡ. ಸೊ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಇನೋವೇಟಿವ್ ಐಡಿಯಾಸ್ ಇದು ಯಾರನ್ನೂ ಕೂಡ ಮಾಡಿಲ್ಲ. ಅಂಡ್ ಅವ್ರು ಮಾಡಿ ಇಷ್ಟು ಎತ್ತರಕ್ಕೆ ಒಬ್ರನ್ನ ಬೆಳೆಸಬೇಕು ಅನ್ನೋದಿದೆ ಗೊತ್ತಾ. ಕೇವಲ ನಾನು ಬೆಳೆಯೋದಲ್ಲದೆ ಇನ್ನು ಯಾರೆಲ್ಲ ಕಂಟೆಂಟ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ, ಜೊತೆಗೆ ಒಂದು ವಿಷನ್ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ, ಅದನ್ನ ಪ್ರಾಪರಾಗಿ ಬಳಸ್ಕೊಂಡು ಎಲ್ಲರಿಗೂ ಅದನ್ನ ಹಂಚಿ ಸಾರಬೇಕು ಒಳ್ಳೆ ವಿಷಯಗಳನ್ನ ಅನ್ನೋ ಒಂದು ಕಾರಣಕ್ಕಾಗಿ ಒಂದು ಸಂಸ್ಥೆನ ಶುರು ಮಾಡಿಕೊಂಡಿದ್ದಾರೆ.